ಸರ್, ಈಗ ನೀವು ಯೂಟ್ಯೂಬ್ನ ಕ್ರಿಯೇಟ್ ಆರಾಮಾಗಿ ಮಾಡ್ಬೋದು ಅಂತ ಹೇಳಿದ್ರಿ, ಅದಕ್ಕೇನಾದರೂ ದುಡ್ಡು ಖರ್ಚಾಗುತ್ತೆ ಸರ್? ಸರ್, ಇಷ್ಟು ಸ್ಟಾರ್ಟಿಂಗ್ ದುಡ್ಡು ಆ ಥರ ಏನಾದರೂ?
ಇಲ್ಲ, ಯೂಟ್ಯೂಬ್ ನೀವು ಯಾವ ಹಣವನ್ನು ಕೊಡಬೇಕಾಗಿಲ್ಲ.
ಓಕೆ.
ಆರಂಭದಲ್ಲಿ ನಿಮಗೆ ಲೈಸೆನ್ಸ್ ಬೇಕು, ಅದು ಬೇಕು, ಇದು ಬೇಕು ಅಂತದೇನು ಕೂಡ ಇಲ್ಲ. ಆ್ಯಡ್ಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ. ಅಂದ್ರೆ ಎಂಟು ನಿಮಿಷದ ವಿಡಿಯೋಗೆ ಇಷ್ಟು ಆ್ಯಡು, ಹತ್ತು ನಿಮಿಷಕ್ಕೆ ಇಷ್ಟು, ಹನ್ನೆರಡು ನಿಮಿಷಕ್ಕೆ ಇಷ್ಟು, ಅದ್ರ ಮೇಲೆ ಇಂತಿಷ್ಟು ಅಂತ ಹೇಳಿ.
ಓಕೆ.
ಮಿನಿಮಮ್ ನಾನು ಹೇಳೋದು ಕನಿಷ್ಠ ಅಂದ್ರೆ ಒಂದು ಆರು ನಿಮಿಷ ವಿಡಿಯೋ ಮಾಡಿದ್ರಿ ಅಂತ ಆದ್ರೆ ನೀವೇನಾದ್ರೂ ಆದಾಯ ನೋಡೋಕೆ ಸಾಧ್ಯ.
ಓಕೆ.
ಶಾರ್ಟ್ಸ್ ಇಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ನೀವು ಒಂದು ಗಂಟೆ ಇಂಟರ್ವ್ಯೂ ಮಾಡಿದ್ರಿ ಅಂದಾಗ ಅದನ್ನು ಮೂರು ಪಾರ್ಟ್ ಮಾಡ್ಕೊಳ್ಳಿ, ಆಗ ನಿಮಗೆ ರೆವೆನ್ಯೂ ವಿಚಾರದಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಒಂದು ವಿಡಿಯೋನ ಕನಿಷ್ಠ ಜನ ಒಂದು ಐದು ನಿಮಿಷ ನೋಡಬೇಕು, ಒಂದು ಇಪ್ಪತ್ತು ನಿಮಿಷದ ವಿಡಿಯೋನ. ಆಗ ಮಾತ್ರ ನೀವೇನಾದ್ರೂ ಒಂದು ಇನ್ಕಮ್ ನೋಡೋದಕ್ಕೆ ಸಾಧ್ಯ ಅಥವಾ ರೆವೆನ್ಯೂ ನೋಡೋದಕ್ಕೆ ಸಾಧ್ಯ. ಜೊತೆ ಟೈಮಿಂಗ್ಸ್ ವಿಚಾರ ಹೇಳೋದಂದ್ರೆ YouTube timings ಹೆಂಗಿರುತ್ತೆ ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಓಕೆ.
ಇನ್ನಿಷ್ಟೇ ತಮ್ಮನೇಲಿ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ, ಜನರು ದಿಕ್ ತಪ್ಪಿಸೋ ರೀತಿಲಿ ಬೇಡ. ಇನ್ನಂದ್ರೆ ಒಳ್ಳೊಳ್ಳೆ ಮ್ಯೂಸಿಕ್ ಅನ್ನ ಬಳಸಿ, ಮ್ಯೂಸಿಕ್ ನೀವು ಬೇರೆ ಬೇರೆ ಕಡೆಗಳಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಯೂಟ್ಯೂಬ್ನ ಆಡಿಯೋ ಲೈಬ್ರರಿ ನಿಮಗೆ ಮ್ಯೂಸಿಕ್ ಸಿಗುತ್ತೆ, ಅಂತದ್ ಮಾಡಿ. ಇನ್ನು ಯಾರಾದ್ರು ಕಂಟೆಂಟ್ ಕದ್ದು ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಚಾನಲ್ ಕ್ಲೋಸ್ ಆಗುತ್ತೆ. ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದ್ರೆ ಮುಗ್ದೇ ಹೋಗ್ಬಿಡುತ್ತೆ.
Boss Wallah. Be the boss.